Good morning, welcome back to Roja's life ಅಂತ ಹೇಳ್ತಾ, ಹಾಗೆ ಫ್ರೆಂಡ್ಸ್, ಇವತ್ತು ಶನಿವಾರ, ಇವತ್ತು ಮಾರ್ಚ್ 1. ಸೊ ನಾವು ಇವತ್ತು ಸ್ಕ್ಯಾನಿಂಗ್ ತೆಗೆಸ್ಕೊಂಡು ಅಂತ ಹೊರಟಿದ್ದೀವಿ. ಆಲ್ರೆಡಿ ನಮ್ಮ ಹಸ್ಬೆಂಡ್ ಸ್ವಲ್ಪ ಪರಿಚಯ ಇರೋದ್ರಿಂದ ನೇಮ್ ಬರ್ಸ್ಕೊಂಡಿದ್ದಾರೆ ಇಲ್ಲೇ ನಿಯರ್ ನಮಗೆ. ಹಾಗಾಗಿ ಸೊ ನಾವು ಕೂಡ. ಏನು ಬಂಗಾರ? ಅದ್ರಲ್ಲಿ
8 ತಿಂಗಳು ಬಂತು, 8 ತಿಂಗಳು.
ಇಲ್ಲಿ ಮನೆ ರೇ.
8 ತಿಂಗಳು ಬಂತು, 8 ತಿಂಗಳು.
ಹ್ಞೂ, ಏಕೆ?
ಅಲ್ಲಿ 8 ತಿಂಗಳ, 8 ತಿಂಗಳು.
3 8 ನಡೀತೈತಲ್ಲ. ಹಾಗೆ ಫ್ರೆಂಡ್ಸ್, ಇನ್ನು ಈ 8 ಮಂತಿನ ಸ್ಕ್ಯಾನಿಂಗು ಹೇಗಿದೆ? 7 ಮಂತಲ್ಲೇ ಮಾಡಿಸ್ಬೇಕಿತ್ತು, ಸ್ವಲ್ಪ ಲೇಟ್ ಆಯಿತು. ಸೊ ಈ ಸ್ಕ್ಯಾನಿಂಗ್ ಏನಾಗಿದೆ, ರಿಪೋರ್ಟ್ ಹೇಗಿದೆ, ಬೇಬಿ ಹೇಗಿದೆ? ಆ್ಯಕ್ಚುಲಿ ನಾವು ಸ್ಕ್ಯಾನಿಂಗ್ ತೆಗಿಸ್ತಿರೋದು ಬೇಬಿ ಗ್ರೋತ್ ಸ್ಕ್ಯಾನಿಂಗು. ಸೊ ಹೇಗಿದೆ ಏನು ಅಂತೇಳಿ ನಾನು ನಿಮ್ಮ ಇವತ್ತಿನ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಫ್ರೆಂಡ್ಸ್, ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನನ್ನ ಮಗನೂ ಕೂಡ, ಅವನು ಎದ್ದೇಳೋದು 11 ಗಂಟೆಗೆ, ಬಟ್ ಬೇಗನೆ ಎಬ್ಬಿಸ್ಕೊಂಡು ರೆಡಿ ಮಾಡಿಸಿದ್ದೀವಿ. ಸೊ ಹೊರಡ್ತಾ ಇದ್ದೀವಿ.
ಸ್ಟ್ರಾಬೆರಿದೊಂದು, ಅದೊಂದು ಒಳಗಡೆ ಆ ತರ ಬರುತ್ತದು.
ಸ್ಟ್ರಾಬೆರಿ ಚಾಕ್ಲೇಟ್ ಇದು.
ಹ್ಮ್, ಸ್ಟ್ರಾಬೆರಿ ಅದು ಒಳಗಡೆ ಇನ್ನೊಂದು.
ಇದು
ಟೋಪಲ್ಲಿ, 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 ಟೋಪಿ.
ಗಾಡಿ ಬರ್ತಾ ಈ ಕಡೆ ರೇ. ಬಂದ್ವಿ ಇರು, ರಿವರ್ಸ್ ಹೊಡಿಬೇಡ. ಬಾ ಮನೆ. ಹುಷಾರು, ಪಾಪ ಬಂದ, ನಂಗೆ ಭಯ ಆಗುತ್ತೆ.
ಬಾರೆ ಬಾರೆ.
ಸ್ಪ್ರೈಟ್ ಕುಡಿಬೇಡ ಇಷ್ಟೊತ್ತಿಗೆ.
ಬೇಗ ಬಂದ್ಬಿಡ್ತಾರೆ ಆಮೇಲೆ. ಆಮೇಲೆ ನಮ್ಮನ್ನ ಲೇಟ್ ನಿಲ್ಲಿಸ್ಬಿಡ್ತಾರೆ.
ಏನ್ರಿ?
ನಮ್ಮನ್ನ ಲೇಟ್ ಮಾಡ್ಬಿಡ್ತಾರೆ ಆಮೇಲೆ. ಬೇಗ ಆದ್ರೆ ಬೇಗ ಪಟ್ಟ ಪಟ್ಟ ಸ್ಕ್ಯಾನಿಂಗ್ ಮಾಡ್ಕೊಂಡ್ ಬಂದ್ಬಿಟ್ರೆ ಅಲ್ಲೇ.
ಇವತ್ತು ಮೇಡಮ್, ನಾವ್ ಯಾವ ಮೇಡಮ್ ತೋರಿಸ್ತಿದ್ವಲ್ಲ, ಅದೇ ಅವರೇ ಇರ್ತಾರೆ, ಪಲ್ಲವಿ ಮೇಡಮ್. ಯಾಕ್ರಿ?
ರೋಡ್ ಚೆನ್ನಾಗಿಲ್ಲಪ್ಪ.
ಅಯ್ಯೋ,
ಏನ್ ಮಮ್ಮಿ?
ಸರಿಯುತ್ತೆ ಆಟೋ ಚೇರ್ ಇದು.
ಇದು ಚೆನ್ನಾಗಿಲ್ಲ.
ಇವ್ರು ಕಿತ್ತಕವ್ರ ಇಲ್ಲಿ ಆ ಕಡೆ ಬರ್ಬೇಕಿತ್ತ ನೋಡು. ಇಳ್ಕೊಳ್ಳ. ಇದೇನಕ್ ಬರುತ್ತೆ ಚಕ್ರ ಹೆಂಗಾಯ್ತು ಗೊತ್ತಾ?
ಇನ್ನೇನು ಇಲ್ಲೇ ಅಲ್ವಾ, ಬಾ ಬೇಗ. ಇಳ್ಕೊಂಡಿದ್ರು ಆಗಲ್ಲ.
ನಡಿ, ಚಕ್ರ ಹೆಂಗ್ ಬಂತು ಗೊತ್ತಾ? ಹಂಗ್ ಮಾಡಿದ್ರೆ ಏನಕ್ ಬರ್ತಾವ, ಸೌದೋಯ್ತಾವ. ಈ ಚಾದು ಇಷ್ಟು ನಿಯರ್ ಅಲ್ಲಿ ಇದೆ ನಮಗೆ.
ಬಾ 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 ಬಾಮ್ಮ ಬಾಮ್ಮ.
ನಡಿ.
ಲೇಟ್ ಆಗುತ್ತೆ.
ಎತ್ಕ ಚಪ್ಪಲಿ ಚಪ್ಪಲಿ ಹಾಕಿಸೊಂದು.
ಚಪ್ಪಲಿ ಹಾಕ್ತಾನೆ, ಚಪ್ಪಲಿ ಹಾಕಮ್ಮ.
ಹಂಗೆ ಹತ್ಕೊ. ಚಪ್ಪಲಿ ಬೇಕೇ ಬೇಕು ರೀ, ಅವ್ನು ಅಲ್ಲಿ ಇಳಿತಾನೆ ಅಲ್ಲಿ ಹಾಸ್ಪಿಟ್ಲಲ್ಲಿ.
ತಗೊಂಬ, ಅದ್ರೊಳಗೆ ಹಾಕ.
ರೀ, ಚಪ್ಪಲಿ ಬೇಕೇ ಬೇಕು.
ಅದ್ರೊಳಗೆ ಹಾಕ.
ಹಾಸ್ಪಿಟ್ಲಲ್ಲಿ ಇಳಿತಾನ.
ಹೋಗೋಣಂತ ಬಾಮ್ಮ, ಲೇಟ್ ಆಗುತ್ತೆ.
ಎತ್ಕೊಂಡೇ ಇರ್ತೀಯಾ?
ಹಾಗೆ ಫ್ರೆಂಡ್ಸ್, ಇನ್ನು ಟೈಮ್ ಕೂಡ ಆಗಿಬಿಡ್ತು ಅಂತೇಳಿ ಮನೆ ಕೆಲಸನೂ ಏನೂ ಮಾಡಲಿಲ್ಲ. ಸೊ ಫಸ್ಟು ಸ್ಕ್ಯಾನಿಂಗ್ ಆಗಿಬಿಡಲಿ ಅಂತೇಳಿ ರೆಡಿಯಾಗಿ ಬಂದಿದ್ದೆ ಆಯಿತು. ಹಾಗಾಗಿ ಇನ್ನು ಇಲ್ಲಿ ಜನ ಜಾಸ್ತಿ ಆಗಿಬಿಟ್ರೆ ಮತ್ತು ನಮಗೆ ಲೇಟ್ ಆಗಿಬಿಡುತ್ತೆ ಅಂತೇಳಿ ಸ್ವಲ್ಪ ಬೇಗ ಬೇಗ ಬಂದ್ವಿ. ಅದರಲ್ಲೂ ನನ್ನ ಹಸ್ಬೆಂಡ್ ನೇಮ್ನ ಬರ್ಸಿದ್ರಲ್ವ, ಸೊ ಹಾಗಾಗಿ ಇನ್ನು ಇಲ್ಲಿ ಒಳಗಡೆ ಬರ್ತಿದ್ದಂಗೆ ಜನ ಕೂಡ ನೀವು ನೋಡ್ಬೋದು, ಆವಾಗಲೇ ಎಷ್ಟು ಜನ ಕ್ಯೂ ಹಚ್ಬಿಟ್ಟಿದ್ದಾರೆ ಅಡ್ಮಿಷನಿಂದು. ಹಾಗೆ ಫ್ರೆಂಡ್ಸ್, ಇನ್ನು ಒಳಗಡೆ ಹೊರಟು, ಒಳಗಡೆ ಅಂತೂ ಸಿಕ್ಕಾಪಟ್ಟೆ ಜನ ವೆಯ್ಟಿಂಗ್ ಮಾಡ್ತಾಯಿದ್ರು ಆಲ್ರೆಡಿ. ಹಾಗಾಗಿ ನಾನು ಮನೇಲಿ ಇನ್ನೂ ಏನೇನು ಮಾಡಿಲ್ಲ, ಹೊರಟು ಬೇಕಿದ್ರೆ ಆಚೆ ತಿನ್ಕೊಂಡ್ರೆ ಆಯಿತು ಅಂತೇಳಿ ಬಂದು. ಹಾಗೆ ಫ್ರೆಂಡ್ಸ್, ಇದು ಸ್ಕ್ಯಾನಿಂಗ್ ಹತ್ರ ನೋಡಿ ಎಷ್ಟು ಜನ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತೇಳಿ. ಇನ್ನೂ ಡಾಕ್ಟ್ರು ಬಂದಿರಲಿಲ್ಲ. ಸೊ ಹಾಗಾಗಿ ಇನ್ನು ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೆ. ಹಾಗೆ ಫ್ರೆಂಡ್ಸ್, ನಾವು ಬಂದಿದ್ದು ಒಂದು 9:30ಯಲ್ಲಿ, ಅಂದರೆ 10 ಗಂಟೆ ನಿಯರಿಗೆ ಬಂದಿದ್ವಿ. ಹಾಗೆ ಇನ್ನು ಒಳಗಡೆ ಅದು ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡ್ತಾಯಿದ್ರು. ಡೀಟೇಲ್ಸ್ ಎಲ್ಲ ತಿಳ್ಕೊಟ್ಟು, ಹಾಗೆ ಇನ್ನು ಟೈಮ್ ಕೂಡ ನೀವು ನೋಡ್ಬೋದು ಎಷ್ಟಾಗ್ತಿದೆ ಅಂತೇಳಿ. 10:54 ಆಗ್ತಿದೆ. ಆದರೆ ಇನ್ನೂ ಡಾಕ್ಟ್ರು ಬಂದಿರಲಿಲ್ಲ. ನಾವು ಕೂಡ ವೆಯ್ಟ್ ಮಾಡ್ತಾ ಕೂತಿದ್ದೀವಿ, ಯಾಕೆಂದರೆ ಫಸ್ಟು ಸೆಕೆಂಡ್ ನಮ್ಮದೇ ಇತ್ತು ನೇಮು. ಸೊ ಹಾಗಾಗಿ ವೆಯ್ಟ್ ಮಾಡ್ತಾ ಕೂತಿದ್ವು. ಹಾಗೆ ಫ್ರೆಂಡ್ಸ್, ಇನ್ನು ಸ್ಕ್ಯಾನಿಂಗ್ ಕೂಡ ನಾವು ಮುಗಿಸ್ಕೊಂಡು ಡಾಕ್ಟ್ರು ಬಂದು ಸ್ಕ್ಯಾನಿಂಗ್ ಕೂಡ ಆಯಿತು, ರಿಪೋರ್ಟ್ ಕೂಡ ಕೊಟ್ಟರು. ಇನ್ನು ಊಟ ತುಂಬಾ ಟೈಮ್ ಆಗಿಬಿಟ್ಟಿತ್ತು, 1 ಗಂಟೆ ಅಂದರೆ 12:15 ಈ ಥರ ಟೈಮ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ನಾವು ಮನೆಗೆ ಹೋಗಿ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ ಅಂತೇಳಿ ಆಚೆ ನಾವು ಊಟಕ್ಕಂತೇಳಿ ಬಂದಿದ್ವಿ. ಚಪಾತಿ ಊಟ ತೊಗೊಂಡಿದ್ವಿ. ಹಾಗೆ ಫ್ರೆಂಡ್ಸ್, ಇಲ್ಲಿ ಒಂದು ಒಳ್ಳೆ ಊಟ ಸಿಗುತ್ತೆ. ಇಲ್ಲಿ ಹಳ್ಳಿ ಮನೆ ಅಂತೇಳಿ ತಿಪ್ಟೂರಲ್ಲಿ ಸೂಪರಾಗಿರುತ್ತೆ ಊಟನೂ ಸಹ ನಾವು ಮುಗಿಸ್ಕೊಂಡು ಮನೆಗೂ ಸಹ ನಾವು ಹೊರಟ್ವು. ಹಾಗೆ ಫ್ರೆಂಡ್ಸ್, ಪಕ್ಕದಲ್ಲಿ ಒಂದು ಸೇಲ್ಸ್ ನಡೀತಾ ಇತ್ತು. ಸೊ ಅಲ್ಲಿಗೆ ಹೋಗೋಣ ಅಂದರೆ ನಮ್ಮ ಹಸ್ಬೆಂಡ್ ಕೂಡ ಡ್ಯೂಟಿಗೆ ಲೇಟ್ ಆಯಿತು ಅಂತೇಳ್ಬಿಟ್ಟು ನಾವು ಕೂಡ ಅಲ್ಲಿಂದ ಹೊರಟ್ವು.
ಏನು ಟೈಮ್ ಇಲ್ದಾಗ ನಿಮ್ಗೆ ಗೊತ್ತಲ್ವಾ? ಕೆಲಸ ಬಿಟ್ಟು ಬರ್ತೀವಲ್ವಾ? ಅದೇ ಕೆಲ್ಸಕ್ಕೆ ಹೋಗ್ತೀವಲ್ವಾ? ಈಶ್ವರಮ್ಮ.
ಈ ಕಲ್ಲಣ್ಣೆ ಅಂದ್ರೆ ಆದ್ರೆ ಒಂಥರ ಚೆನ್ನಾಗಿರುತ್ತೆ. ಅದೇನೊಂಥರ ಸ್ಟಾರ್ಟಿಂಗ್ ಸ್ವಲ್ಪ ಚೆನ್ನಾಗಿರುತ್ತೆ, ಆಮೇಲೆ ಸಪ್ಪೆ ಬಂದ್ಬಿಟ್ಟಿರುತ್ತೆ ಅದು ಬೇರೆ ಕಡೆ. ಮಧ್ಯದ ಹಣ್ಣು ಮಾತ್ರ ಒಳ್ಳೆ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ.
ಒಂದಣ್ಣು 20 ರೂಪಾಯಿ ಅಲ್ವಾ ನಮ್ಮ? ಒಂದಣ್ಣು 20 ರೂಪಾಯಿ. 20 ರೂಪಾಯಿ ಕೊಡಮ್ಮ ಒಂದ್ ಹಣ್ಣು.
ನಾನು ಅದಕ್ಕೆ ಕೆಜಿ.
ಹಾ?
ತಮಾಷೆ ಅಕ್ಕ,
ಯಾಕೆ ಚೆನ್ನಾಗಿರುತ್ತೆ ಕೊಡಮ್ಮ?
ತಮಾಷೆ ಎಲ್ಲ ಬೇಡ ಅಂತೀರಿ.
ಯಾವ ನೀನ್ ಚೆನ್ನಾಗಿರುತ್ತೆ ಕೊಡು, 15 ರೂಪಾಯಿ.
ನಿಮ್ ತೋಟದೇನಕು?
40 ರೂಪಾಯಿ ಕೊಡಮ್ಮ.
ಇಲ್ಲ, 50.
ಕೊಡಪ್ಪ ನೀನು. ಬೇರೆ ತಗೋ.
ಇಲ್ಲ ನೋಡಿ, ಜಾಸ್ತಿ ಬಂದೈತೆ, ಅದ್ರಲ್ಲಿ ನಮ್ಗೆ ಏನು ಉಳಿಯಲ್ಲ.
ಇರ್ಲಿ, ಹೋಗ್ ಉಳಿಯುತ್ತೆ.
ಇಲ್ಲ ಇಲ್ಲ.
ನಾವು ಕೊಡ್ತೀರ ಕೊಡಮ್ಮ.
ಇಲ್ಲ, 50 ರೂಪಾಯಿ.
60 ರೂಪಾಯಿ.
ಯಾರ್ ಬೇಕ ಮನೆ ನಿಂಗೆ?
60 ಬರುತ್ತೆ ಮೇಡಮ್. ಯಾವ ಯಾರು ಮಕ್ಕಳು?
ತರಕಾರಿ ಮರಕ್ ಹೋಗ್ತಾರೆ.
ಹಾ.
ಸ್ಕೂಲಿಗೆ ಹೋಗಿಲ್ವಾ?
ತೋಟ.
ಏರಿಯೇ ಬಾರಿ ಹತ್ರ.
ನಾನು ಈ ಮಾಡ್ತೀನಿ.
ನಾನ್ ಮಾಡ್ತೀನಿ ಬಿಡು ಮಗ್ನೆ, ನೀನ್ ವಿಡಿಯೋ ಮಾಡೋಷ್ಟು ದೊಡ್ಡನಾಗಿಲ್ಲ ಇನ್ನು. ಆ ಕಡೆ ಗಾಡಿ ಓಡುತ್ತೆ ಬಂಗಾರ, ನೋಡಿ ಇಲ್ಲಿ ಪಕ್ಕದಲ್ಲೇ ರೋಡ್ ಇದೆ ನೋಡು.
ಮೇಲೆ ಬೇಕಾದ್ರೆ ಇನ್ನೊಂದ್ ಸ್ವಲ್ಪ ದೊಡ್ಡ
50 ರೂಪಾಯಿ.
ಒಂದ್ ಕೆಜಿ 20 ರೂಪಾಯಿ ಹಣ್ಣು. ಏನಂದರೆ ಗುಂಡ?
ನೋಡಿ ಕೇಳ, ಏನ್ ಮಗನೇ?
ಅದು ತಿಂಗಳು ಮನೆ, 3 ತಿಂಗಳು. ಬಾಯ್ ಹೇಳ ಅಕ್ಕಂಗೆ, ಅಕ್ಕಂಗ್ ಬಾಯ್ ಹೇಳ ಗುಂಡನ, ಅಕ್ಕಂಗ್ ಬಾಯ್ ಹೇಳ.
ಅಕ್ಕ ಬಾಯನ.
ಬಾ.
ಅಕ್ಕ ಬಾಯ.
ಚೆನ್ನಾಗಿ ಐತೆ ಬಿಡಪ್ಪ.
ಅಕ್ಕ ಬಾಯ.
ಬಾಯ್.
3 ತಿಂಗಳು, 3 ತಿಂಗಳು
ಏ ಅಪ್ಪ ಗುಂಡ, ನೀನ್ ಹೇಳೇ ಬೇಡ, ನಡಿಯ ತಗೋಲಿ.
3 ತಿಂಗಳು ಮಜಾ, 3 ತಿಂಗಳ ಮಜಾ, ಮಾತಿಕ ಮಜಾ. ಅಲ್ಲ ಮನೆ, 3 ತಿಂಗಳು ರಜಾ, ಒಳ್ಳೆ ಮಜಾ.
ಏ ಅಪ್ಪ,
ನಗು ನೋಡಿ, ನಗು ನೋಡಿ ನಮ್ಮ ಮಗಂಗೆ ಬೇಕಂತ ಹೇಳ್ತಿರೋದು ನಾವು ಕೊಟ್ಟು.
ಅವ್ನ್ ಬೇಕಂತ ಹೇಳ್ತಿದ್ದಾನೆ ಅನ್ಸ್ತೈತೆ ನನಗೆ. ಫ್ರೆಂಡ್ಸ್, ನಾವ್ ಈಗ ಮನೆಗೆ ಬಂದ್ವಿ. ಬೆಳಗ್ಗೆ ಹೋದವರು ಟೈಮ್ ಕೂಡ ನೋಡ್ಬೋದು, 1:45 ಆಗ್ಲಿಕ್ಕೆ ಬರ್ತಾ ಇದೆ. ನನ್ನ ಮಗ ಗಿಡದ ಸೇವೆ ಮಾಡ್ತಾವನೆ. ಬಾ, ತುಂಬಿಸಿಕೊಡ್ತೀನಿ, ಬಾಯ್ ಬಾ, ತುಂಬಿಸ್ಕೊಡ್ತೀನಿ. ಹಾಯ್ ಫ್ರೆಂಡ್ಸ್, welcome back. ಹಾಗೆ ಫ್ರೆಂಡ್ಸ್, ಇನ್ನು ನಾವು ನೀವೇ ಆಗಲೇ ಟೈಮ್ ನೋಡಿದ್ರಲ್ವ, ನಾವು ಬರೋಷ್ಟರಲ್ಲಿ ಟೈಮ್ ಎಷ್ಟೊಂದು ಆಗ್ಬಿಟ್ಟಿದೆ ಅಂತೇಳಿ. ಸೊ ಹಾಗೆ ಫ್ರೆಂಡ್ಸ್, ಇನ್ನು ಅಲ್ಲಿಂದ ಬಂದು ಗಿಡಗಳಿಗೆಲ್ಲ ನೀರು ಹಾಕಿ ನನ್ನ ಮಗನ ನೀರು ಇಟ್ಕೊಟ್ಟೆ. ನೀರು ಹಾಕ್ತಾ ಇನ್ನು ಆಟ ಆಡ್ತಾ ಇದ್ದಾನೆ. ಸೊ ಹಾಗೆ ಫ್ರೆಂಡ್ಸ್, ಇನ್ನು ಸ್ಕ್ಯಾನಿಂಗ್ ಏನಾಯಿತು, 7 ಮಂತಲ್ಲಿ ಸ್ಕ್ಯಾನಿಂಗ್ ಮಾಡಿಸ್ಬೇಕಿತ್ತು. ಬಟ್ ಸಮ್ ಪ್ರಾಬ್ಲಮ್ಸ್ಗಳಿಂದ, ಹಾಸ್ಪಿಟ್ಲ್ ಇಶ್ಯೂಗಳಿಂದ ನಂದು ಡಿಲೇ ಆಯಿತು. ಸೊ ಇವತ್ತು ಮಾಡಿಸಿದ್ವಿ. ಏನಿದೆ ಸ್ಕ್ಯಾನಿಂಗಲ್ಲಿ, ಏನಂತ ರಿಪೋರ್ಟ್ ಬಂದಿದೆ, ಡಾಕ್ಟ್ರ್ ಏನು ಹೇಳಿದರು, ಬನ್ನಿ ರಿಪೋರ್ಟ್ ತೋರಿಸ್ತಾ ನಿಮ್ಮೊಂದಿಗೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ಹೊರಗಡೆ ಅಂತೂ ತುಂಬಾ ಬಿಸಿಲಿದೆ ಯಪ್ಪ, ಸಿಕ್ಕಾಪಟ್ಟೆ ಬಿಸಿಲು. ಇನ್ನೇನು ಬಿಸಿಲುಗಾಲನೂ ಶುರು ಆಗಿಬಿಟ್ಟಿದೆ. ಇವಾಗ ಶಿವರಾತ್ರಿ ಹಬ್ಬ ಹೋಗಿ ಬಂದಮೇಲಂತೂ ನಮಗೆ ಶಿವ ಶಿವ ಅನ್ನೋಷ್ಟು ಬಿಸಿಲು ಕೂಡ ಸ್ಟಾರ್ಟ್ ಆಗಿಬಿಡುತ್ತೆ. ನಾನಂತೂ ಬೆವ್ತು ಹೋಗ್ತಾ ಇದ್ದೀನಿ. ಅದರಲ್ಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ಬಿಸಿಲುಗಾಲ ಅಂದರೆ ತಡ್ಕೊಳ್ಳೋಕ್ಕೆ ಆಗಲ್ಲ ಸೆಕೆನ. ಹಾಗೆ ಫ್ರೆಂಡ್ಸ್, ಇನ್ನು ಬನ್ನಿ ಈಗ 8 ಮಂತ್ ಸ್ಕ್ಯಾನಿಂಗು ಕೂಡ ಮಾಡಿಸ್ದೆ. ಡಾಕ್ಟ್ರು ಏನು ಹೇಳಿದ್ರು ಅಂತಂದರೆ, ನಾವು 8 ಮಂತ್ ಸ್ಕ್ಯಾನಿಂಗು ಹೀಗಿದೆ. ಇದು ಗೌರ್ಮೆಂಟಲ್ಲಿ ಮಾಡಿಸಿದ್ದು ಫ್ರೆಂಡ್ಸ್, ಇದು ಗೌರ್ಮೆಂಟಲ್ಲಿ ಮಾಡಿಸಿದ್ದು. ನೀವು ನೋಡ್ಬೋದು, ಕಾಣಿಸ್ತಿಲ್ಲ ಅನಿಸುತ್ತೆ. ಇದನ್ನು ನಾನು ಗೌರ್ಮೆಂಟಲ್ಲಿ ತೆಗ್ಸಿದ್ದು. ಪ್ರೈವೇಟಲ್ಲಿ ಎಷ್ಟೇ ಸ್ಕ್ಯಾನಿಂಗ್ ಹೋಯ್ತು ನಾನು ಪ್ರೈವೇಟಲ್ಲಿ ಮಾಡಿಸಿದ್ದೆ ಶಿವಮೊಗ್ಗದಲ್ಲಿ. ಗೌರ್ಮೆಂಟಲ್ಲಿ ತೆಗ್ಸಿದ್ದು ಯಾಕಂದರೆ ನಾವಿರೋ ಪ್ಲೇಸಲ್ಲಿ ತಿಪಟೂರಲ್ಲಿ ಗೌರ್ಮೆಂಟಲ್ಲಿ ತುಂಬ ಚೆನ್ನಾಗಿ ನೋಡ್ತಾರಂತೆ compare to private hospital. So ಹಾಗಾಗಿ ನಾನು ಅಲ್ಲೇ ತೋರಿಸಿದ್ದು. ಇದು ಫಸ್ಟ್ ಟೈಮ್ ನಾನೊಂದು ಸ್ಕ್ಯಾನಿಂಗ್ ತೆಗ್ಸಿರೋದು 8 ಮಂತಲ್ಲಿ ಅಂದರೆ ಫಸ್ಟ್ ಟೈಮು. ಸೊ ಇದರಲ್ಲಿ ಫ್ರೆಂಡ್ಸ್, ಇನ್ನು ಗೌರ್ಮೆಂಟ್ ನಾವು ನಿಜ ಅದೇನು ಅಂತಲೇ ಅರ್ಥ ಆಗಲ್ಲ. ಬಟ್ ಸ್ಕ್ಯಾನಿಂಗ್ ತೆಗೆಸ್ಕೊಂಡು ಹೋದ್ಮೇಲೆ ನಾವು
ಡಾಕ್ಟ್ರಿಗೆ ತೋರಿಸಿದ್ರು. ನಮಗೆ ಲೇಡಿ ಡಾಕ್ಟ್ರ್ ನೋಡ್ತಾ ಇರೋದು. ಅವರು ಮ್ಯಾಮು ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲ ನಾರ್ಮಲ್ ಇದೆ, ಬಟ್ ನೀರು ಚೆನ್ನಾಗಿ ಕುಡಿಬೇಕು ಅಂತ ಹೇಳಿದರು. ಬೇಬಿ ನೀರಲ್ಲೇ ಇರೋದ್ರಿಂದ ಸ್ವಲ್ಪ ನೀರನ್ನ ಚೆನ್ನಾಗಿ ಕುಡಿಬೇಕು. ಸೊ ಅದೊಂದು ಪೌಡರ್ನ ಕೂಡ ಬರೆದು ಕೊಟ್ಟಿದ್ದಾರೆ ಮೇಡಮು. ಫ್ರೆಂಡ್ಸ್, ತುಂಬ ಸೆಕೆ, ನಾನು ಬೆವರ್ತಾ ಇದ್ದೀನಿ. ಸೊ ಏನಿಲ್ಲ ಫ್ರೆಂಡ್ಸ್, 8th month scanning normal ಅಂತ ಬಂದಿದೆ. ಸ್ಕ್ಯಾನಿಂಗು ಬೇಬಿ ಚೆನ್ನಾಗಿದೆ, ನಾರ್ಮಲ್ ಆಗಿದೆ ಅಂತ ಹೇಳಿದ್ದಾರೆ. ಸೊ ಡಾಕ್ಟ್ರು ಕೂಡ ಇದನ್ನೇ ಹೇಳಿದ್ದು. ಸೊ ಸ್ಕ್ಯಾನಿಂಗು ನಾನು ಯಾವಾಗ ತೆಗಿಸ್ತೀನೋ ಏನೋ ಅಂತ ನನಗೆ ಅನಿಸ್ತಾ ಇತ್ತು ಫ್ರೆಂಡ್ಸ್. 8 ಮಂತ್ ಯಾಕೆಂದರೆ 7 ಮಂತಲ್ಲೇ ನಾನು ಸ್ಕ್ಯಾನಿಂಗ್ ತೆಗಿಸ್ಬೇಕಿತ್ತು. ಬಟ್ ಅದೇ ಹೇಳಿದ್ನಲ್ವ, ಸಮ್ ರೀಸನಿಂದ ಅದಾಗಲಿಲ್ಲ. ಹಾಗಾಗಿ ಇವತ್ತು ಫೈನಲಿ ಅದಾಯಿತು. ನಾನು ಸ್ಕ್ಯಾನಿಂಗ್ ಕೂಡ ತೆಗಿಸ್ದೆ. ಸೊ ನಿಮ್ಮೊಂದಿಗೂ ಕೂಡ ಶೇರ್ ಮಾಡ್ಕೊಂಡೆ, ನನಗೂ ಖುಷಿ ಆಯಿತು. ನೀವೆಲ್ಲ ನನ್ನ ಸ್ನೇಹಿತರ ಥರ ಏನೇ ಒಂದು ಕಷ್ಟನಾಗಲಿ ಸುಖನಾಗಲಿ ನಿಮ್ಮೊಂದಿಗೆ ಶೇರ್ ಮಾಡಿದ್ರೆ ಸ್ವಲ್ಪ ರಿಲೀಫ್ ಅನಿಸುತ್ತೆ. ಸೊ ಹಾಗಾಗಿ ನನ್ನ ಸ್ಕ್ಯಾನಿಂಗು ಬೇಬಿ ಕೂಡ ಚೆನ್ನಾಗಿ ಇದೆ, ಎಲ್ಲ ನಾರ್ಮಲ್ ಇದೆ ಅಂತೆ. ಸೊ ಹಾಗೆ ಫ್ರೆಂಡ್ಸ್, ಇನ್ನು ಬೆಳಗ್ಗೆನೇ ಹಾಗೆ ಹೋಗಿದ್ವಲ್ಲ ನಾವು. ಸೊ ಹಾಗಾಗಿ ನಾವು ತೋರಿಸಿದ್ನಲ್ಲ ಫ್ರೆಂಡ್ಸ್, ತಿಪ್ಟೂರಲ್ಲಿ ಹಳ್ಳಿ ಹಳ್ಳಿ ಮನೆ ಊಟ ಅಂತೇಳಿ ಹೊಟ್ಟೆ ತುಂಬ ಊಟ ಇತ್ತು. ತಾಂಬೂಲ ಜೊತೆಗೆ ಊಟ ಸಿಗುತ್ತೆ. ಇನ್ ಕೇಸ್ ಯಾರಾದರೂ ತಿಪ್ಟೂರವರಾಗಿದ್ದರೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರುತ್ತೆ. ಇನ್ ಕೇಸ್ ಗೊತ್ತಿಲ್ಲದವರು ತಿಪ್ಟೂರಿಗೆ ಬಂದರೆ ಇನ್ ಕೇಸ್ ಹೋಗಿ ಒಳ್ಳೆ ಊಟ, ರುಚಿನೂ ಕೂಡ ಚೆನ್ನಾಗಿರುತ್ತೆ. ಹೊಟ್ಟೆ ತುಂಬ ಊಟ, ಮೊಸರು, ಇವಾಗೆಲ್ಲ ಬೇಸಿಗೆಗಾಲ ಇರೋದ್ರಿಂದ ಮಜ್ಜಿಗೆಲ್ಲ ಫೆಸಿಲಿಟಿ ಇರುತ್ತೆ, ಚೆನ್ನಾಗಿರುತ್ತೆ. ಬರ್ತಾ ತಾಂಬೂಲನೂ ಕೂಡ ಸಿಗುತ್ತೆ, ಮೀನ್ಸ್ ಎಲೆ ಅಡಿಕೆ ಅದು ಕೂಡ ಚೆನ್ನಾಗಿತ್ತು. ನಾವು ಇವಾಗ ಅಲ್ಲೇ ಊಟ ಮುಗಿಸ್ಕೊಂಬಂದ್ಬೇಕೆಂದರೆ ಮನೆಗೆ ಬಂದು ಮಾಡ್ಕೊಳಕ್ಕಾಗಲ್ಲ, ತುಂಬ ಲೇಟ್ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ಹಾಗಾಗಿ ಸೊ ಬಂದು ನನ್ನ ರಿಪೋರ್ಟ್ನ ಸಹ ನಿಮ್ಮೊಂದಿಗೆ ಶೇರ್ ಮಾಡಿಕೊಂಡೆ. ಹಾಗೆ ಫ್ರೆಂಡ್ಸ್, ನಿಮಗೂ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಹಾಗೆ ನಿಮಗೆ ಇನ್ನೂ ಏನಾದರೂ ಡೌಟ್ ಇದ್ದರೆ ನನ್ನ ಬಗ್ಗೆ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವ್ಲಾಗ್ನೊಂದಿಗೆ. ಅಲ್ಲಿವರೆಗೂ ನಿಮಗೆ ಎಲ್ರಿಗೂ ಟೇಕ್ ಕೇರ್, ಬಾಯ್.